ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಗ್ರ್ಯಾಂಡ್ ಆಗಿರೋ ಕುಚ್ಚಿನ ಡಿಸೈನ್ನ ಹೇಗೆ ಹಾಕೋದು ಅಂತ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸುಂದರವಾಗಿರುವಂತಹ ಸೀರೆ ಕುಚ್ಚನ್ನ ಹೇಗೆ ಹಾಕೋದು ಅಂತ ನೋಡಿಬಿಡೋಣವಾ. ನೋಡಿ, ನಾನು ಇಲ್ಲಿ ಈ ರೀತಿ ಚಿಕ್ಕ ಚಿಕ್ಕ ಪರ್ಲ್ಸ್ ಸಿಗತ್ತೆ ನೋಡಿ, ಈ ಥರ ಹುಕ್ಕೆಲ್ಲ ರೆಡಿ ಇರೋವಂಥದ್ದು, ಅದನ್ನು ತೊಗೊಂಡಿದ್ದೀನಿ. ನೆಕ್ಸ್ಟ್ ನೋಡಿ, ಹೀಗೆ 120 ಎಳೆನ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ಶಾರ್ಪಾಗಿ ಸಹ ಮಾಡ್ಕೊಂಡಿದ್ದೀನಿ. ಇದನ್ನು ಹೇಗೆ ರೆಡಿ ಮಾಡ್ಕೋಬೇಕು ಅನ್ನೋದು ನಾನು ಆಲ್ರೆಡಿ ವಿಡಿಯೋನ ಹಾಕಿದ್ದೀನಿ. ಅದನ್ನು ನೀವು ಚೆಕ್ ಮಾಡಿಬಿಟ್ಟು ಈ ದಾರ ಹೇಗೆ ಹಾಕೋದು ಅಂತ ರೆಡಿ ಮಾಡ್ಕೊಳ್ಳೋದು ಅಂತ ನೋಡಿ. ಅದರ ಲಿಂಕ್ ಮೇಲ್ಗಡೆ ಐ ಬಟನಲ್ಲಿ ಹಾಕಿದ್ದೀನಿ ನಾನು. ಇವಾಗ ನೋಡಿ, ನಾನಿಲ್ಲಿ ಬಟ್ಟೆಗೆ ಹೀಗೆ ಹೋಲ್ ಮಾಡ್ಕೋತಾ ಇದ್ದೀನಿ. ಮತ್ತು ಒಂದೇ ಸೈಜಲ್ಲೇ ಕುಚ್ಚು ಹೇಗೆ ನೀಟಾಗಿ ಬರಬೇಕು ಅನ್ನೋದು ಸಹ ನಾನು ವಿಡಿಯೋದಲ್ಲಿ ಹಾಕಿದ್ದೀನಿ. ಅದು ಸಹ ಮೇಲ್ಗಡೆ ಐ ಬಟನಲ್ಲಿದೆ, ಚೆಕ್ ಮಾಡಿದರೆ ನಿಮಗೆ ಸಿಗತ್ತೆ. ನೋಡಿ, ಹೀಗೆ ದಾರನ ಹಾಕ್ಕೊಂಬಿಟ್ಟು ಹೀಗೆ ಕಟ್ ಮಾಡಿಕೊಂಡು ಕುಚ್ಚನ್ನು ಹೀಗೆ ಗೋಲ್ಡನ್ ಜರಿ ಥ್ರೆಡ್ ಏನಿರುತ್ತೆ ಇದರಿಂದ ನಾಟನ್ನು ಹಾಕ್ಕೋತಾ ಇದ್ದೀನಿ. ನಾನು ಆಲ್ರೆಡಿ ತುಂಬ ವೀಡಿಯೋದಲ್ಲಿ, ಕುಚ್ಚಿನ ವೀಡಿಯೋದಲ್ಲೆಲ್ಲ ನಾಟನ್ನು ಹೇಗೆ ಹಾಕ್ಕೋಬೇಕು ಅಂತೆಲ್ಲ ತೋರಿಸಿದ್ದೀನಿ. ನೀವು ನನ್ನ ಚಾನಲ್ನ ಲಿಂಕ್ ಯೂಟ್ಯೂಬ್ನಲ್ಲಿ AVK hobby ideas ಅಂತ ಓಪನ್ ಮಾಡಿಬಿಟ್ರೆ ನಿಮಗೆ ಪ್ಲೇ ಲಿಸ್ಟಲ್ಲಿ ನನ್ನ AVK sari ಕುಚ್ಚು ಡಿಸೈನ್ ಅಂತ ಸಿಗತ್ತೆ. ಅದನ್ನು ಚೆಕ್ ಮಾಡಿ, ನಿಮಗೆ ತುಂಬ ವೆರೈಟಿ ಸೀರೆ ಕುಚ್ಚಿನ ಡಿಸೈನ್ ಸಿಗತ್ತೆ. ಹೀಗೆ ಸುತ್ತಬಿಟ್ಟು ಹೀಗೆ ನಾವೇನು ಹೂ ಕಟ್ತೀವಲ್ಲ ಆ ರೀತಿ ನಾಟನ್ನು ಹಾಕ್ಕೋಬೇಕು.
ನೆಕ್ಸ್ಟು ದಾರನ ಕಟ್ ಮಾಡಿ ಎರಡು ದಾರ ಸೇರಿಸಿ ಹಿಂದ್ಗಡೆ ತಿರ್ಸಿ ನಾಟನ್ನು ಹಾಕ್ಕೋತಾ ಇದ್ದೀನಿ. ನೆಕ್ಸ್ಟ್ ನೋಡಿ, ಹೀಗೆ ಹಿಟ್ಕೊಂಡ್ಬಿಟ್ಟು ಕುಚ್ಚಷ್ಟು ಒಂದೇ ಸೈಜಲ್ಲಿ ಬರಬೇಕು, ಹಾಗೆ ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇದೇ ರೀತಿಯಾಗಿ ನಾನು ಕುಚ್ಚನ್ನು ಕಟ್ಕೋತಾ ಇದ್ದೀನಿ. ನೆಕ್ಸ್ಟು ನೋಡಿ, ನಾನಿಲ್ಲಿ 4 ಕುಚ್ಚುಗಳನ್ನು ಕಟ್ಕೊಂಡಿದ್ದೀನಿ. ಮತ್ತು ಒಂದು ಸಣ್ಣ ಸೂಜಿಗೆ ದಾರನ ಹಾಕ್ಕೊಂಡು ಈ ಕುಚ್ಚಿನ ಪಕ್ಕ ಏನು ಹಾಕಿದ್ವಲ್ಲ ಅಲ್ಲಿ ಹೀಗೆ ಸೂಜಿನ ಹಾಕಿಬಿಟ್ಟು ನಾಟನ್ನು ಹಾಕ್ಕೋತಾ ಇದ್ದೀನಿ ಹೀಗೆ. ನೆಕ್ಸ್ಟು ಈ ಚಿಕ್ಕ ಚಿಕ್ಕ ಪರ್ಲ್ಸ್ ಏನಿತ್ತಲ್ಲ ಅದನ್ನು ಸೂಜಿಗೆ ಹಾಕ್ತಾಯಿದ್ದೀನಿ. ಒಂದು 10 ಪರ್ಲ್ಸ್ನ ಹಾಕಿದ್ದೀನಿ. ಇವಾಗ ನೋಡಿ, ಹೀಗೆ ಹಾಕಿಬಿಟ್ಟು ಕುಚ್ಚಿನ ಮೇಲ್ಗಡೆ ಪರ್ಲ್ಸ್ ಎಲ್ಲ ನೀಟಾಗಿ ಬರೋ ಹಾಗೆ ಇಟ್ಕೊಂಡು ಸೂಜಿನ ಈ ಕುಚ್ಚಿನ ಪಕ್ಕದಲ್ಲಿ ಹೀಗೆ ಹಾಕಬೇಕು. ಹೀಗೆ ನಂತರ ಇಲ್ಲೇ ಒಂದು ಹೀಗೆ ಒಂದು ಸಾರಿ ಹೀಗೆ ತಗೊಂಡು ನಾಟನ್ನು ಹಾಕ್ಕೋತಾ ಇದ್ದೀನಿ. ನೋಡಿ ಹೀಗೆ. ನೆಕ್ಸ್ಟು ಸೂಜಿನ ಹೀಗೆ ಕೆಳಗಡೆ ಹಾಕಿಬಿಟ್ಟು ನೋಡಿ ಇಲ್ಲೊಂದು ನಾಟನ್ನು ಹಾಕ್ತಾಯಿದ್ದೀನಿ. ನೋಡಿ ಹೀಗೆ ಮೇಲ್ಗಡೆ ಹೀಗೆ ಕುಚ್ಚಿನ ಮೇಲ್ಗಡೆ ಬರುತ್ತೆ. ಇದೇ ರೀತಿಯಾಗಿ ಉಳಿದ 3 ಕುಚ್ಚಿಗೂ ಸಹ ನಾನು ಈ ರೀತಿ ಪರ್ಲ್ಸ್ನ ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಸುಂದರವಾಗಿರುವಂತಹ ಗ್ರ್ಯಾಂಡ್ ಆಗಿರೋ ಸೀರೆ ಕುಚ್ಚು ರೆಡಿಯಾಗಿದೆ. ಎಲ್ಲ ಕುಚ್ಚುಗಳು ಸಹ ಒಂದೇ ಸ್ಟ್ರೈಟಲ್ಲಿ ದಾರ ಎಲ್ಲ ಇರೋ ಹಾಗೆ ನೋಡ್ಕೋಬೇಕು. ನೋಡಿ ಈ ಪರ್ಲ್ಸ್ ಹಾಕಿರೋದು ಎಷ್ಟು ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ ಅಂತ.
ಸ್ಯಾರಿಯ ಕಲರ್ ಕಾಂಬಿನೇಷನ್ ನೋಡಿಕೊಂಡು ಸಿಲ್ಕ್ ಥ್ರೆಡ್ನ ಸೆಲೆಕ್ಟ್ ಮಾಡಿಕೊಂಡು ಪರ್ಲ್ಸ್ನ ಹಾಕಬೇಕಾಗತ್ತೆ. ನೋಡಿ, ನಾನಿಲ್ಲಿ ವೈಟ್ ಬಟ್ಟೆ ಮೇಲೆ ಹಾಕಿರೋದ್ರಿಂದ ಅಷ್ಟೊಂದು ಕಾಣಿಸ್ತಾ ಇಲ್ಲ ಈ ಪರ್ಲ್ಸು. ಆದರೆ ಬೇರೆ ಕಲರ್ ಬಟ್ಟೆ ಮೇಲೆ ಹಾಕಿದರೆ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ. ನೀವೊಮ್ಮೆ ಖಂಡಿತ ನಿಮ್ಮ ಸೀರೆ ಮೇಲೆ ಈ ರೀತಿ ಡಿಸೈನ್ ಹಾಕ್ಕೊಂಡು ನೋಡಿ. ಕಾಟನ್ ಸೀರೆಗಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ರೀತಿ ಡಿಸೈನ್ನ ಹಾಕ್ಕೊಂಡ್ರೆ. ನಿಮಗೆಲ್ಲ ಇವತ್ತಿನ ಈ ಡಿಸೈನ್ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಒಂದು ಸುಂದರವಾಗಿರುವಂಥ ಸೀರೆ ಕುಚ್ಚನ್ನ ಕಲಿತ ಹಾಗೆ ಆಗತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then, take care, bye bye. Thank you for watching, friends.